ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಹಿಂದೂ ಹಬ್ಬಕ್ಕೆ ರಜೆ ಯಾಕೆ ಕೊಡ್ತಾ ಇಲ್ಲ ಹೇಳಿ?
ಸರ್, ನೀವು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಯಾವ ಶಾಲೆಗಳಲ್ಲಿ
ಕ್ರೈಸ್ತ ಶಾಲೆಗಳಿಗೆ ಬೀಗ ಜಡಿತೀವಿ ಅಂತ ಹೇಳ್ಕೊಂಡು ಪ್ರಮೋದ್ ಮುತಾಲಿಕ್ ಮತ್ತೆ ಸುದ್ದಿಯಲ್ಲಿರುವಂಥದ್ದು. ಸುದ್ದಿಯಲ್ಲಿರುವುದು ಮಾತ್ರ ಅಲ್ಲ, ಕ್ರೈಸ್ತ ಸಂಘಟನೆಗಳಿಂದ ಈ ಒಂದು ವ್ಯಕ್ತಿಗೆ ಕಾಲ್ ಹಾಕಿ ಆವಾಜ ಹಾಕಿ ಆತನ ಹೆಡೆಮುರಿ ಕಟ್ಟಿರುವಂತಹ ವಿಚಾರ ಇವತ್ತು ಹೊರಗಡೆ ಬರ್ತಾ ಇರುವಂಥದ್ದು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to Janatha Agent. Pramod Muthalik ಅಂದರೆ ನಮಗೆ ಗೊತ್ತೇ ಇದೆ, ಹಿಂದುತ್ವದ ಹೆಸರಿನಲ್ಲಿ ಪೇಮೆಂಟ್ ಭಾಷಣಕಾರ ಅಂತ ಗುರುತಿಸಿಕೊಂಡವನು ಮಾತ್ರ ಅಲ್ಲ, ಹಲವು ವಿಚಾರಗಳಲ್ಲಿ ಪೇಮೆಂಟ್ ಹಿಂದುತ್ವಧಾರಿ ಅಂತ ಕೂಡ ಗುರುತಿಸ್ಕೊಂಡಿರುವಂಥ. ಯಾಕಂತ ಹೇಳಿದ್ರೆ ಹಿಂದೂಗಳಿಗೆ ಅನ್ಯಾಯವಾದಂತಹ ಸಂದರ್ಭದಲ್ಲಿ ಈತ ಮುನ್ನೆಲೆಗೆ ಬರೋದಿಲ್ಲ, ಆದರೆ ಅನ್ಯ ಧರ್ಮದ ವಿಚಾರದಲ್ಲಿ ಆತ ಒಂದು ಹೆಜ್ಜೆ ಮುಂದೆ ನಿಂತುಕೊಂಡು ಮಾತಾಡುವಂತಹ ವಿಚಾರ ಬೆಳಕಿಗೆ ಬರುವಂಥದ್ದು. ಸೊ ಅದೇ ಇವತ್ತು ನಡೆದಿರುವಂಥದ್ದು. ಅಂದರೆ ಕ್ರಿಸ್ಮಸ್ ಶಾಲೆಗಳಿಗೆ, ಅಂದರೆ ಕ್ರಿಸ್ಮಸ್ ಶಾಲೆ ಮಾತ್ರ ಅಲ್ಲ, ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಶಾಲೆಗಳಿಗೆ 10 ದಿವಸಗಳ ಕಾಲ ರಜೆಯನ್ನು ಘೋಷಿಸಲಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ತಗಾದೆ ತೆಗೆದಿರುವಂಥದ್ದು ಪ್ರಮೋದ್ ಮುತಾಲಿಕ್. ಆತ ಒಂದು ಹೇಳಿಕೆಯಲ್ಲಿ ಹೇಳ್ತಾನೆ ನೋಡಿ, ಏನು ಕ್ರಿಸ್ಮಸ್ ಸಂದರ್ಭದಲ್ಲಿ ಯಾಕೆ 10 ದಿವಸಗಳ ಕಾಲ ಶಾಲೆ ರಜೆಯನ್ನು ಕೊಡಬೇಕು, ಇಂತಹ ಶಾಲೆಗೆ ಅಂದರೆ ಇವತ್ತು ರಜೆಯನ್ನು ಕಡಿತಗೊಳಿಸದಿದ್ದರೆ ಶಾಲೆಗಳಿಗೆ ಬೀಗ ಜಡಿತೇವೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ನೋಡಿ ಇಲ್ಲಿ ಇವರಿಗೆ ಬೇಕಾದದ್ದು ಏನು ನೋಡಿ, ಧರ್ಮ ದಂಗಲ್ ಮಾತ್ರ. ಶಾಲೆಯ ವಿದ್ಯಾರ್ಥಿಗಳ ವಿದ್ಯಾರ್ಜನೆ ಇದ್ಯಾವುದೂ ಅವರಿಗೆ ಬೇಡ, ವಿದ್ಯಾರ್ಥಿಗಳು ಕಲಿಯುವಂತಹ ಶಾಲೆಗಳಿಗೆ ಬೀಗ ಜಡಿತೇವೆ ಅಂತ ಹೇಳ್ತಾರೆ. ಅದು ಹೇಗೆ ಹೇಳ್ತಾರೆ ಅಂತ ಕೇಳಿಕೊಂಡು ಕ್ರೈಸ್ತ ಸಂಘಟನೆಯ ಓರ್ವ ನಾಯಕನೋ ಅಥವಾ ಸದಸ್ಯನೋ ಏನೋ ಗೊತ್ತಿಲ್ಲ, ಅದೇ ಪ್ರಮೋದ್ ಮುತಾಲಿಕ್ಗೆ ಫೋನ್ ಮಾಡುವಂತಹ ಒಂದು ಸಂದರ್ಭ ನೋಡಿ. ಆ ಒಂದು ಸಂದರ್ಭವನ್ನು ಮೊದಲು ನೋಡ್ಕೊಳ್ಳಿ.
ಜೈ ಕ್ರಿಸ್ತ್. ನಾನು ಸ್ಟ್ಯಾನಿ ಪಿಂಟೋ ಅಂತೇಳಿ ಸರ್, ಕರ್ನಾಟಕ ಕ್ರೈಸ್ತ ಸಂಘಟನೆ ಅಧ್ಯಕ್ಷರು.
ಹಾ ಹಾ, ಹೇಳಿ ಹೇಳಿ ಹೇಳಿ.
ನಿಮ್ಮ ಒಂದು ವಿಡಿಯೋ ನೋಡ್ತಾ ಇದ್ದೆ ಸರ್.
ಹಾ ಹೇಳಿ.
ಅದೇ ಇದು ಕ್ರಿಸ್ಮಸ್ ಬಗ್ಗೆ ಒಂದು ರಜೆ ಕೊಡಬಾರ್ದು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಹೌದು ಹೌದು, ಹೌದು.
ಓಕೆ, ಇದ್ರ ಬಗ್ಗೆ ಮಾತಾಡೋಣ ಅಂತೇಳಿ. ಸಮಯ ಇದೆ ಸರ್, ಮಾತಾಡ್ಬೋದಾ ಸರ್?
ಹಾ, ಎಲ್ಲಿ ನೀವೆಲ್ಲಿರೋದು?
ಬೆಂಗಳೂರು.
ಬೆಂಗಳೂರಾ? ಹಾ, ಹೇಳಿ ಹೇಳಿ.
ಹೌದು. ಓಕೆ ಸರ್, ಇವಾಗ ಕ್ರಿಸ್ಮಸ್ ಹಬ್ಬ ನಿಮಗೇನಾದ್ರೂ ಸಮಸ್ಯೆ ತಂದಿದ್ಯಾ ಸರ್?
ನಮಗೇನ್ ಸಮಸ್ಯೆ ಇಲ್ಲ.
ಹ್ಮ್, ಓಕೆ, ನಿಮಗೆ ಸಮಸ್ಯೆ ಇಲ್ಲ?
ಹಾ, ಇಲ್ಲ.
ಈಗ ನೀವು ಬಂದು ಒಂದು ಒಳ್ಳೆ ಹೋರಾಟಗಳನ್ನ ಹಿಂದೂ ಪರ ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದೂಗಳ ರಕ್ಷಣೆಗಾಗಿ ನೀವು ಮತ್ತೊಂದು ನೀವು ಮಾಡ್ತಾ ಇದ್ದೀರಾ, ಬಹಳ ಸಂತೋಷ.
ಓಕೆ.
ಇವಾಗ ಕ್ರೈಸ್ತರಾದವರು ಯಾವತ್ತಾದ್ರೂ ಹಿಂದೂಗಳ ಹಬ್ಬಕ್ಕೆ ರಜೆ ಕೊಡಬೇಡಿ, ಹಿಂದೂಗಳ ಹಬ್ಬಕ್ಕೆ ನೀವು ರಜೆಗಳು ಕೊಟ್ರೆ ನಾವೇನಾದ್ರೂ ಸ್ಟ್ರೈಕ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತೇಳಿ ಯಾರಾದ್ರೂ ಮಾತಾಡಿರೋದು ನೀವು ನೋಡಿದ್ದೀರಾ ಸರ್?
ಇಲ್ಲಿ ನೋಡಿ,
ಹ್ಮ್
ದಸರಾ ಹಬ್ಬ.
ಹ್ಮ್
ಈ ದಸರಾ ಹಬ್ಬ ಸರ್ಕಾರದ್ದೇ ಅಧಿಕೃತವಾಗಿ
ಹ್ಮ್
ಅದು 10 ದಿನ ರಜೆ ಕೊಡುತ್ತೆ.
ಓಕೆ.
ಎಲ್ಲಾ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ರಜೆ ಕೊಡದೆ ನೀವು ಎಕ್ಸಾಮ್ ಇಡ್ತಾ ಇದ್ದಾರೆ.
ಹ್ಮ್
ನಿಮಗೇನಾದ್ರೂ ಗೊತ್ತಿದೆಯಾ?
ಏನಂತ ರಜೆ ಕೊಡ್ತಾ ಇಲ್ಲ ಅಂತನಾ ದಸರಾ ಹಬ್ಬಕ್ಕೆ?
ರಜೆ ಕೊಡ್ತಾ ಇಲ್ಲ ಮತ್ತು ಎಕ್ಸಾಮ್ ಇಡ್ತಾ ಇದ್ದಾರೆ.
ಓಕೆ.
ನನ್ ಕಡೆಗೆ ದಾಖಲೆ ಇದೆ.
ಅದೇ ನೀವು ನಾನು ಕೇಳಿ ಸರ್, ಇವಾಗ ನೀವು ಅಂತ ಶಾಲೆಗಳಲ್ಲಿ ದಸರಾ ಹಬ್ಬಕ್ಕೆ ರಜೆ ಕೊಡ್ತಾ ಇಲ್ಲ, ರಜಾ ಗೌರ್ಮೆಂಟ್ ಸರ್ಕಾರ ಕೊಡ್ತಾ ಇದೆ ಆದ್ರೂ ಕೂಡ ಕೊಡ್ತಾ ಇಲ್ಲ ಅಂತ ಇದಾರಲ್ಲ, ಅಂತದ್ದು ಯಾವ್ದಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ.
ಹಾ,
ನೀವು ಅದನ್ನ ಬೇಕಾದ್ರೆ ಅರ್ಜಿ ಕೊಡ್ಬೋದು ನೀವು ಅದಕ್ಕೆ. ಓಕೆ, ಈ ರೀತಿ ಆಗ್ತಾ ಇದೆ, ಈಗ ಮಾಡ್ತಾ ಇದಾರೆ ಅಂತ ಹೇಳಿ.
ಅಲ್ಲ, ಈಗ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ.
ಖಂಡಿತ ಖಂಡಿತ, ನೀವು ಮಾತಾಡಿದ್ದಕ್ಕೆ ನಾನು ಕೂಡ ಕಾಲ್ ಮಾಡಿದ್ದೀನಿ.
ಶುಗರ್ಲೆಸ್ ಕಾಫಿ. ಹಾ,
ಇವತ್ತು ಬಂದು ಕ್ರೈಸ್ತರು ಯಾವತ್ತೂ ಕೂಡ ಹಿಂದೂಗಳ ಹಬ್ಬಕ್ಕೆ ಕೊಡಬೇಡಿ, ಮುಸ್ಲಿಮರ ಹಬ್ಬಕ್ಕೆ ರಜೆಗಳು ಕೊಡಬೇಡಿ ಅಂತ ಯಾವತ್ತೂ ಮಾತಾಡಿಲ್ಲ. ಇವತ್ತು ಕ್ರೈಸ್ತರು ಬಂದು
ಈಗ ನಾನು ಹೇಳೋದ್ ನಿಮ್ಗೆ ಅರ್ಥ ಆಯ್ತಾ?
ಏನ್ ಅರ್ಥ ಆಗೋದು?
ನಾನು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಹಿಂದೂ ಹಬ್ಬಕ್ಕೆ ರಜೆ ಯಾಕೆ ಕೊಡ್ತಾ ಇಲ್ಲ ಹೇಳಿ?
ಹ್ಮ್ ಹ್ಮ್ ಸರ್, ನೀವು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಯಾವ ಶಾಲೆಗಳಲ್ಲಿ ರಜೆ ಕೊಡ್ತಾ ಇಲ್ಲ ಸರ್?
ಎಲ್ಲ ಶಾಲೆಗಳಲ್ರಿ.
ಯಾವ ಶಾಲೆ ಹೇಳಿ ಸರ್?
ಈಗ ನನ್ ಕಡೆ ದಾಖಲೆಗಳಿದಾವ, ನಿಮ್ಗೆ ಕಳಿಸ್ತೇನೆ ನಿಮ್ಗೆ.
ಹೇಳಿ ಹೇಳಿ ಹೇಳಿ, ನಿಮ್ಮ ಹತ್ರ ಇರೋ ಕಳಿಸಿ, ಖಂಡಿತ ಕಳಿಸಿ. ನನಗೊಂದು ಎರಡು ಶಾಲೆದು ಹೇಳಿ ಸರ್ ಹೆಸರು.
ಧಾರವಾಡ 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 ಮತ್ತು ಹುಬ್ಳಿ, ಇಲ್ಲೆಲ್ಲ ಸ್ಕೂಲ್ಗಳಲ್ಲಿ ರಜೆ ಕೊಡಲ್ಲ, ಎಕ್ಸಾಮ್ ಇಟ್ಟಿದಾರ್ರಿ.
ಹ್ಮ್ ಹ್ಮ್ ಸರ್, ನೀವು ಯಾವ ಶಾಲೆ ಅಂತ ಹೇಳಿ, ನಾನು ಆ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ನಾನು ಮಾತಾಡ್ತೀನಿ. ಯಾವ ಶಾಲೆ ಅಂತ ಹೇಳಿ.
ಈಗ ನಾನು ಪಟ್ಟಿ ಕೊಡ್ತಾ ಹೋದ್ರೆ ಇಡೀ ರಾಜ್ಯದಲ್ಲಿ ಬೇಕಾದಷ್ಟಿದೆ.
ಇಲ್ಲ, ಒಂದ್ ಎರಡು ಹೇಳಿ ಸರ್.
ಬೆಂಗಳೂರಿನಲ್ಲೂ ಅದ್ ನಾವು ಕೊಟ್ಟಿದ್ದು ಯಾವ್ದು ಇದು ಕೊಟ್ಟಿದ್ವಲ್ಲ ಇಂಗ್ಲಿಷ್ ಇದು ಧಾರವಾಡದಲ್ಲಿ ರಜೆ ಘೋಷಣೆ ಮಾಡಿ ಅಂತ ಹೇಳಿ.
ಸರ್, ಎರಡೇ ಎರಡು ಹೇಳಿ.
ನಾನು ನಿಮ್ಗೆ ಡಿಟೇಲ್ ಕಳಿಸ್ತೇನೆ ಅದ್ರದ್ದು.
ನೋಡಿ ಸರ್, ನೀವು ಹೇಳಿದ್ರಿ ನಿಮ್ಮ ಮಾತಲ್ಲಿ, ನಿಮ್ಮ ಮಾತನ್ನ ನಾನು ಒಪ್ಕೊಳ್ತೀನಿ.
ಹಾ ಹಾ ಹಾ
ಎಲ್ಲಾ ಶಾಲೆಗಳಲ್ಲಿ ಕ್ರಿಶ್ಚಿಯನ್ ಎಲ್ಲಾ ಶಾಲೆಗಳಲ್ಲಿ ಅಂತ ಹೇಳ್ತೀರಾ ಒಂದು.
ಹಾ
ಎರಡನೇದಾಗಿ ನಾನು ಬಂದು ಸರ್ ಒಂದ್ ಎರಡು ಶಾಲೆದ ಹೆಸರು ಹೇಳಿ ಅಂದ್ರೆ ನಿಮ್ಮ ಹತ್ರ ಎರಡು ಶಾಲೆದ ಹೆಸರುಗಳು ಸಿಗೋದಿಲ್ಲ. ನಾನು ಒಂದ್ ಹೇಳೋದು, ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡ ಹೋಗ್ಬೇಕಾಗುತ್ತೆ.
ಹಾ
ಕರ್ನಾಟಕ ರಾಜ್ಯದಲ್ಲಿ ಇದೀವಿ.
Bashan mission school.
Bashan mission school ಬಂದು ಇದಕ್ಕೆ ಯಾವ್ದಕ್ಕೆ ಕ್ರಿಸ್ಮಸ್ ಇದು ಏನಂದ್ರಿ ನೀವು ಅದು ದಸರಾ ಹಬ್ಬಕ್ಕೆ ರಜೆ ಕೊಡ್ತಾ ಇಲ್ವಾ?
ಹೌದು.
ಆಯ್ತು, ನಾನು ಅದು ಪ್ರಿನ್ಸಿಪಲ್ ಹತ್ರ ನಾನು ಮಾತಾಡ್ತೀನಿ, ಅದೇನಿದೆ ನಾನು ಚೆಕ್ ಮಾಡೋಣ ಖಂಡಿತವಾಗಿ.
ಹಾ.
ಮತ್ತೆ ಕ್ರಿಶ್ಚಿಯನ್ಸ್ ಅವ್ರದ್ದು ಸಮಸ್ಯೆಗಳು ರಾಜ್ಯದಲ್ಲಿ ಏನಾದ್ರು ನಿಮಗೆ ಇದೆ ಅಂತ ಹೇಳಿದ್ರೆ ಒಂದು ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ. ಲಾಸ್ಟ್ ಕಳೆದ ಬಾರಿಯೂ ಕೂಡ ನಿಮ್ಮ ಹತ್ರ ನಾನು ಮಾತಾಡಿದ್ದೀನಿ.
ಓಕೆ, ಈ ತರ ಇದೆ, ಯಾವ್ದೋ ಇದೆ, ನಮ್ಮ ನಮ್ಮ ಒಳಗಡೆ ಏನೋ ಸಮಸ್ಯೆ ಇದೆ, ಇದ್ ಮಾಡೋಣ. ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಮತ್ತೆ ಅಶಾಂತಿಯನ್ನು ಉಂಟು ಮಾಡುವಂತ ಕಾರ್ಯ ಬಿಟ್ಟು ನಾವೆಲ್ಲರೂ ಒಂದಾಗಿ ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡೋಣ ನಾವು.
ನೀವು ಇಲ್ಲಿ ನೋಡಿ, ನಮ್ಮ ಪಾಡಿಗೆ ನಾವು ಕೊಡ್ತಾ ಇದೀವಿ. ನಮಗೆ ಏನ್ ಸಂಘಟನೆ ಮಾಡ್ಬೇಕು ನಾವು ಮಾಡ್ತಾ ಇದೀವಿ.
ಏನ್ ಕೊಡ್ತಾ ಇದ್ದೀರಾ ನಿಮ್ ಪಾಡಿಗೆ ನೀವು? ಸರ್, ಒಂದು ಕೇಳಿ ಸರ್.
ಈಗ ನೀವು ಏನ್ ಮಾಡ್ತಾ ಇದೀರಿ ಅಂತ ಅನ್ನುವಂಥದ್ದು.
ಸರ್, ಹಿಂದುತ್ವ ಅಂತ ಹೇಳಿದ್ರೆ
ಈಗ ನೋಡಿ, ಇಲ್ಲಿ ನೋಡಿ, ನಾನು ಹೇಳ್ತೀನಿ ಕೇಳಿ. ಫೋನ್ ನಲ್ಲಿ ಚರ್ಚೆ ಆಗೋಲ್ಲ. ನಾನು ಬೆಂಗಳೂರು ಬಂದಾಗ ಭೇಟಿ ಆಗೋಣ.
ಖಂಡಿತ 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 ಸರ್, ಖಂಡಿತ.
ಎಸ್, ಜೈ ಶ್ರೀರಾಮ್.
ನಾನು ಲಾಸ್ಟ್ ಕಳೆದ ಬಾರಿ ಕೂಡ ನಿಮಗೆ ಹೇಳಿದೆ, ನಾವು ಭೇಟಿ ಆಗೋಣ ಅಂತ.
ನೋಡಿ, ಇದಾಗಿತ್ತು ಆ ಒಂದು ಕ್ರೈಸ್ತ ನಾಯಕ ಪ್ರಮೋದ್ ಮುತಾಲಿಕ್ ಅವರನ್ನು ಹಿಡಿದು ಜಾಡಿಸಿರುವಂತಹ ಒಂದು ಆಡಿಯೋ. ನೋಡಿ, ನಾವು ನಿಮ್ಮ ತಂಟೆಗೆ ಬಂದಿಲ್ಲ, ನೀವ್ಯಾಕೆ ಕ್ರಿಸ್ಮಸ್ ವಿಚಾರದಲ್ಲಿ ಮಾತಾಡ್ತೀರಾ ಅಲ್ವಾ? ನೋಡಿ, ಅವರು ಹಿಂದುತ್ವ, ಹಿಂದೂ ನಾಯಕರು ಎಲ್ಲ ಸೇರಿ ಹಿಂದುತ್ವಕ್ಕಾಗಿ ಹಿಂದೂಗಳಿಗಾಗಿ ಏನಾದರೂ ಮಾಡಲಿ, ಶಾಲೆಗಳನ್ನು ಕಟ್ಟಿ ವಿದ್ಯಾರ್ಜನೆ ಮಾಡಿಸಿ, ಅದು ಬಿಟ್ಟು ಯಾರೋ ಮಾಡೋ ಶಾಲೆಯಲ್ಲಿ ಹೋಗಿ ನಾವು ತಪರಾಕಿ ಮಾಡ್ತೀವಿ, ನಾವು ಬೀಗ ಜಡಿತೀವಿ ಅಂತ ಹೇಳಿದರೆ ಯಾರೂ ಸುಮ್ಮನೆ ಕೇಳಿಕೊಂಡು ಇರೋದಿಲ್ಲ. ಇದು ಅರ್ಥ ಮಾಡಿಕೊಂಡಿರಲಿ. ಪ್ರಮೋದ್ ಮುತಾಲಿಕ್ಕಿಗೆ ಎಲ್ಲ ಸರ್ವಧರ್ಮ ಸೇರಿಕೊಂಡು ಧರ್ಮದೇಟು ಕೊಡುವಂತಹ ಕಾಲ ಇವತ್ತು ವಿದೂರ ಅಲ್ಲ ಅಂತ ಇದೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಎಲ್ಲ ವಿಚಾರದಲ್ಲಿ ಮೂಗು ತುರಿಸೋದು. ಕಳೆದ ಬಾರಿ MLA ಅಭ್ಯರ್ಥಿಯಾಗಿ ನಿಂತುಕೊಂಡಿದ್ದರು, ಅದು ಕೂಡ BJP ವಿರುದ್ಧವೇ ನಿಂತುಕೊಂಡಿದ್ದರು. BJಪಿಯನ್ನು ಹೀನಾಯವಾಗಿ ಬೈತಾ ಇದ್ರು. ನಂತರ BJP ಮತ್ತು ಇವರ ನಡುವೆ ಹೊಂದಾಣಿಕೆ ಆಯಿತು. ನೋಡಿ, ರಾಜಕಾರಣ ಎಲ್ಲಿಯವರೆಗೆ ಮೇಲಾಟ ನಡೆಸ್ತಾ ಇದೆ ಅಂತ. ಓಟಿಗಾಗಿ BJಪಿಯನ್ನು ದೂರಿದಂತಹ ವ್ಯಕ್ತಿ ಓಟು ಕಳೆದ ನಂತರ BJಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡ್ರು. ಹಿಂದುತ್ವ ಅಂದರೆ BJP ಅಂತಲೇ ಜನರಿಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನ ಮಾಡಿದರು. ಮೇ ಬಿ ಮುಂದಿನ ದಿವಸಗಳಲ್ಲಿ BJP ಪರವಾಗಿ ವಕಾಲತ್ತು ವಹಿಸಿಕೊಂಡು ಮತ ಹಿಡಿದುಕೊಳ್ಳೋಕೆ ಪ್ರಚಾರ ಮಾಡ್ಬೋದು. ಆ ಒಂದು ಸಂದರ್ಭದಲ್ಲಿ ಹಿಂದೂಗಳಿಗೆ BJP ಅಂತ ವರ್ಣನೆ ಕೂಡ ಮಾಡ್ಬೋದು. ಇವೆಲ್ಲವೂ ಇವತ್ತು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೆಯುವಂತಹ ವಿಚಾರ. ಆದರೆ ಹಿಂದೂ ಹೆಣ್ಣು ಮಕ್ಕಳಿಗೆ, ಹಿಂದೂಗಳಿಗೆ ಅಥವಾ ಇನ್ಯಾರಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಮುನ್ನೆಲೆಗೆ ಬರೋದಿಲ್ಲ. ಅನ್ಯ ಧರ್ಮದ ವಿಚಾರದಲ್ಲಿ ಮಾತ್ರ ಮೂಗು ತುರಿಸೋಕೆ ಬರುವಂತಹ ಈ ಒಂದು ನಾಲಾಯಕ ನಾಯಕನನ್ನ ದೂರ ಇಟ್ಟಿಲ್ಲ ಅಂದರೆ ಈ ಒಂದು ಸಮಾಜಕ್ಕೆ ಇದು ಮಾರಕ. ಖಂಡಿತವಾಗಿಯೂ ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.